ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Raghunatha ಅಂತ. ಸ್ವಯಂವರ ಪಾರ್ವತಿ ಯಂತ್ರ. ನಮ್ಮ ದೈನಂದಿನ ಜೀವನದಲ್ಲಿ ನಾವು ಹಲವಾರು ಸಮಸ್ಯೆಗಳನ್ನು ನೋಡಿರುತ್ತೇವೆ. ಅದರಲ್ಲಿ ಒಂದು ಪ್ರಮುಖ ಸಮಸ್ಯೆ ಎಂದು ಹೇಳಿದರೆ ನಮ್ಮ ಮಕ್ಕಳಿಗೆ ವಿವಾಹವಾಗದೇ ಇರುವುದು. ನಾವು ದೈನಂದಿನ ಜೀವನದ ಎಲ್ಲ ರೀತಿಯ ಸುಖಗಳನ್ನು ಅನುಭವಿಸಿ, ಕಷ್ಟಗಳನ್ನು ಅನುಭವಿಸಿ ಒಂದು ಲೆವೆಲಿಗೆ ಬಂದಿರ್ತೇವೆ. ಆ ಲೆವೆಲ್ ಆ ಸಮಯದಲ್ಲಿ ನಮಗೆ ಒಂದು ಬಹು ಇಚ್ಛವಾಗಿರುವುದು ನಮ್ಮ ಮಕ್ಕಳಿಗೆ ಅವರಿಗೆ ತಕ್ಕಂತಹ ಒಂದು ವಧು ಅಥವಾ ವರ ಸಿಗಲಿ ಎನ್ನುವುದು ನಮ್ಮದೊಂದು ಬೇಡಿಕೆಯಾಗಿರುತ್ತದೆ, ಅಥವಾ ಎಲ್ಲರೂ ಅದು ಕಾಮನ್ ಅದು. ಸೊ ಕೆಲವೊಂದು ಸಮಯದಲ್ಲಿ ಏನಾಗಿರುತ್ತೆ ಅಂತ ಹೇಳಿದರೆ, ನಮ್ಮ ಜಾತಕದ ಆಗಿ ಅಥವಾ ಬೇರೆ ಯಾವುದಾದ್ರೂ ಒಂದು ನಕಾರಾತ್ಮಕವಾದ ಒಂದು ಅಟ್ಮಾಸ್ಫಿಯರ್ ಕ್ರಿಯೇಟ್ ಆದಾಗ ನಾವು ನಮ್ಮ ಮಕ್ಕಳಿಗೆ ಯಾವಾಗಲಾದರೂ ಮದುವೆ ಅನ್ಕೋಬೇಕು ಅಂತ ಹೇಳಿದ ಕೂಡಲೇ ಅಲ್ಲಿ ಕೆಲವೊಂದು ಟೈಮಲ್ಲಿ ಮದುವೆಗಳನ್ನು ನಿಂತು ಹೋಗುತ್ತದೆ. ನಾವು ಬಹಳ ಸಲ ಕೇಳಿರ್ತೀವಿ, ಎಂಗೇಜ್ಮೆಂಟ್ ನಿಂತ್ಕೊಂಡ್ಬಿಟ್ಟಿರುತ್ತೆ, ಅಥವಾ ಮದುವೆ ನಿಂತ್ಕೊಂಡ್ಬಿಟ್ಟಿರುತ್ತೆ, ಅಥವಾ ಮದುವೆಯಾದರೆ ಇಬ್ಬರದು ವಯೋಮನಸ್ವಾಗಿ ಡಿವೋರ್ಸ್ ಅಲ್ಲಿವರೆಗೂ ಬಂದಿದೆ. ಮತ್ತು ಈ ಡಿವೋರ್ಸ್ ಅನ್ನುವುದು ಇವತ್ತಿನ ದಿನದ ಒಂದು ಕಾಯಿಲೆ ಥರ ಅದು ಹಬ್ಬಿಕೊಳ್ಳುತ್ತದೆ. ಇದನ್ನು ನಾವು ಯಾವ ರೀತಿ ನಾವು ಇದನ್ನು ತಡೆಗಟ್ಟಬಹುದು, ಅಥವಾ ಯಾವ ರೀತಿ ನಮ್ಮ ಲೈಫ್ನ ನಾವು ಇಂಪ್ರೂವ್ ಮಾಡ್ಕೋಬಹುದು, ಯಾವ ರೀತಿ ನಮ್ಮ ಮಕ್ಕಳಿಗೆ ಒಂದು ಮದುವೆ ಮಾಡಬಹುದು ಎಂದು ನಾವು ವಿಚಾರಿಸಿದಾಗ ನಮ್ಮ ಶಿವಂ ಗುರುಕುಲದಲ್ಲಿ ಶಿವಂ ಗುರುಕುಲ ಹೇಳಿಕೊಟ್ಟಿರುವ ಹಾಗೆ ಇದು ಸ್ವಯಂವರ ಪಾರ್ವತಿ ಯಂತ್ರ. ಈ ಯಂತ್ರವೊಂದು ನಿಗೂಢ ಯಂತ್ರವಾಗಿದ್ದು ನಮ್ಮ ಮತ್ತು ನಮ್ಮ ಮಕ್ಕಳ ಮೇಲೆ ಅಥವಾ ನಮ್ಮ ಅಟ್ಮಾಸ್ಫಿಯರ್ ಒಂದು ಪಾಸಿಟಿವ್ ಎನ್ವಿರಾನ್ಮೆಂಟ್ ಒಂದು ಕ್ರಿಯೇಟ್ ಮಾಡುತ್ತದೆ. ಯಾವುದೇ ಸಂದರ್ಭದಲ್ಲಿ ವಧು ವರ ಅನ್ವೇಷಣೆ ಅಥವಾ ಅವರು ನಾವು ಹೋದಾಗ ಇದು ಇಬ್ಬರ ಮನಸ್ಸಿನಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಮಾಡಿ ಅವರು ಮದುವೆಗೆ ಒಪ್ಪಿಕೊಳ್ಳುತ್ತಾರೆ. ನಮಗೆಲ್ಲರಿಗೂ ಗೊತ್ತಿರೋಂಗೆ ಪಾರ್ವತಿ ತಾಯಿಯು ದಕ್ಷನ ಮಗಳಾಗಿ ಎಷ್ಟು ಕಷ್ಟಪಟ್ಟು ಒಂದು ವ್ರತವನ್ನು ಮಾಡಿ, ಒಂದು ಯಜ್ಞವನ್ನು ಮಾಡಿ, ಒಂದು ಹಲವಾರು ವರ್ಷಗಳ ತಪಸ್ಸು ಮಾಡಿ ಶಿವನನ್ನು ಪಡೆಯುತ್ತಾಳೆ. ಆ ಸಂದರ್ಭದಲ್ಲಿ ಆ ಶಿವನೇ ರಚಿಸಿ ಕೊಟ್ಟಿರುವ ಮಂತ್ರವೇ ಈ ಸ್ವಯಂವರ ಪಾರ್ವತಿ ಮಂತ್ರವಾಗಿರುತ್ತದೆ. ನಾವು ಈ ಸ್ವಯಂವರ ಪಾರ್ವತಿ ಯಂತ್ರವನ್ನು ತಾಮ್ರದ ತಗಡಿನ ಮೇಲೆ ಸ್ವಹಸ್ತದಿಂದ ಒಂದು ಒಳ್ಳೆಯ ಮುಹೂರ್ತ, ಒಂದು ಒಳ್ಳೆಯ ನಕ್ಷತ್ರವನ್ನು ನೋಡಿ ನಿಮ್ಮ ಮಕ್ಕಳಿಗೆ ಅನುಗುಣವಾಗುವಂತೆ ಒಂದು ಯಂತ್ರವನ್ನು ರಚಿಸಿ ನಾವು ಬರೆದುಕೊಟ್ಟಿರುತ್ತೇವೆ. ಈ ಯಂತ್ರವನ್ನು ನಾವು ಅಧಿವಾಸಗಳನ್ನು ಮಾಡಿ, ಜಪ ತಪಗಳನ್ನು ಮಾಡಿ, ಅದಕ್ಕೆ ಶುದ್ಧೀಕರಣವನ್ನು ಮಾಡಿ ಮತ್ತು ಅಲ್ಲಿ ಬರುವಂತಹ ಬೀಜಾಕ್ಷರಗಳಿಗೆ ಎನರ್ಜೈಸ್ ಮಾಡಿ ಫೈನಲಿ ನಾವು ಇದಕ್ಕೆ ಗಿಡಮೂಲಿಕೆಗಳಿಂದ ಅದಕ್ಕೆ ಲೇಪಿಸಿ ನಾವು ನಿಮಗೆ ಫ್ರೇಮ್ ಹಾಕಿ ಈ ಯಂತ್ರವನ್ನು ಕೊಡುತ್ತೇವೆ. ನೀವು ಈ ಯಂತ್ರವನ್ನು ದಿನಾಗಲೂ ಒಂದು ದೇವರ ಕೋಣೆಯಲ್ಲಾಗಲಿ ಅಥವಾ ನೀವು ಎಲ್ಲಿ ಶುದ್ಧವಾದ ಜಾಗವಿರುತ್ತದೆ ಅಲ್ಲಿ ಗೋಡೆಯ ಮೇಲೆ ಇಟ್ಟು ನಾವು ಹೇಳಿಕೊಟ್ಟಿರುವ ಮಂತ್ರವನ್ನು ನೀವು ಡೈಲಿ ಹೇಳಿಕೊಟ್ಟು ಅದಕ್ಕೆ ಅಷ್ಟೋತ್ತರವನ್ನು ಮಾಡಿ ಅದಕ್ಕೆ ಯೂಸ್ ಆಗುವಂಥ ನೈವೇದ್ಯವನ್ನು ನಮಗೆ ಹೇಳಿಕೊಟ್ಟಿರುತ್ತೇವೆ. ಈ ನೈವೇದ್ಯವನ್ನು ನೀವು ಈ ಯಂತ್ರಕ್ಕೆ ದಿನಗಳು ಬಳಸಿ ಪೂಜೆಯನ್ನು ಮಾಡಿ ಅದಕ್ಕೆ ಷೋಡಶೋಪಚಾರ ಪೂಜೆಗಳನ್ನು ನಾವು ನಿಮಗೆ ಹೇಳಿಕೊಟ್ಟಿರುತ್ತೇವೆ. ಈ ಪೂಜೆಯನ್ನು ಮಾಡಿ ನೀವು ಮಾಡಿದ್ದೇ ಆದಲ್ಲಿ ನಿಮ್ಮ ಖಂಡಿತವಾಗಲೂ ಯಂತ್ರ ನಿಮಗೆ ಫಲವನ್ನು ಕೊಡುತ್ತದೆ. ನಿಮ್ಮ ಸಂಕಲ್ಪ ಏನೇ ಇರಲಿ ಅದಕ್ಕೆ ಒಂದು ದಾರಿ ತೋರಿಸುತ್ತದೆ. ನಿಮ್ಮ ಮನೆಯಲ್ಲಿ ಹೆಣ್ಣು ಮಗಳಾಗಲಿ ಅಥವಾ ಗಂಡು ಮಗನಾಗಲಿ ಈ ಯಂತ್ರವನ್ನು ಯೂಸ್ ಮಾಡಿಕೊಂಡು ಅವರ ಇಚ್ಛಾಶಕ್ತಿವಾದ ವರ ಮತ್ತು ವರದನ್ನು ಪಡೆಯುವುದಕ್ಕೆ ಅದೊಂದು ಸಕಾರಾತ್ಮಕವಾದ ಒಂದು ಯಂತ್ರವಾಗಿರುತ್ತದೆ. ನಿಮಗೆ ಈ ಯಂತ್ರ ಬೇಕಾದಲ್ಲಿ ಈ ಕೆಳಗೆ ಬರುವಂಥ ಅಡ್ರೆಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅಥವಾ ಫೋನ್ ನಂಬರ್ ಕರೆ ಮಾಡಿ. ಆವಾಗ ನಾವು ನಿಮಗೆ ಈ ಯಂತ್ರವನ್ನು ನಿಮಗೆ ಕೊರಿಯರ್ ಮುಖಾಂತರ ಕಳಿಸಿಕೊಡುತ್ತೇವೆ ಎಂದು ನಾವು ವಿನಂತಿಸಿಕೊಳ್ಳುತ್ತೇವೆ. ನಮಸ್ಕಾರ.